ಕೆಲವರು ಪ್ರಶ್ನೆ ಕೇಳಿರೋದು ಶೇರ್ ಮಾರ್ಕೆಟ್ ಬಗ್ಗೆ. ಏನು ಯಾರು ನೋಡಿದ್ರು ನಾನು ಟ್ರೇಡಿಂಗ್ ಮಾಡ್ತೀನಿ. 10 ಜನದಲ್ಲಿ ಇಬ್ಬರು ಒಳ್ಳೆ ದುಡ್ಡು ಮಾಡ್ತಾರೆ. ಆ ದುಡ್ಡು ಎಲ್ಲಿಂದ ಮಾಡಿದ್ರು? ನೋಟ್ ಪ್ರಿಂಟ್ ಮಾಡಿಬಿಟ್ಟು ತಗೊಳಪ್ಪ ನೀನೊಂದು 10,000 ನೋಟ್ ಇಟ್ಕೊಳ್ಳಯ್ಯ, ಏ ತಗೊಳಯ್ಯ ನೀನೊಂದು ಲಕ್ಷ ನೋಟ್ ಇಟ್ಕೊ, ಆ ಥರದ್ದೆಲ್ಲ ಖಂಡಿತವಾಗ್ಲಿಲ್ಲ. ಇರೋ ದುಡ್ಡೇ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ. ಈ ಶೇರ್ ಮಾರ್ಕೆಟಿಂದ ತಿನ್ನುವಂಥ ಋಣ ಪಡ್ಕೊಂಬಂದಿರ್ಬೇಕು. ನಮಗೆ ಋಣ ಇಲ್ಲ ಅಂದರೆ ಖಂಡಿತವಾಗ್ಲೂ ಯಾರೂ ಬೇರೆಯವರಿಂದ 1 ರೂಪಾಯಿನ ಕಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಕಳ್ತನ ಕೂಡ ಮಾಡೋದಕ್ಕೆ ಸಾಧ್ಯವಿಲ್ಲ. 100 ಜನದಲ್ಲಿ ಗಳಿಸಿರೋರು ಎಷ್ಟು ಜನ ಅಂತಂದರೆ ಮೂರೇ ಮೂರು ಜನ. ಆ ಗಳಿಸಿರೋ ಅಂಥ 3 ಜನದಲ್ಲಿ 2 ಸಮಸ್ಯೆಗಳು, ಹೂಡಿಕೆ ಮಾಡುವ ಕಲೆ. ಈ 4 ಕಲೆಗಳನ್ನು ಅತ್ಯದ್ಭುತವಾಗಿ ಏನಾದರೂ ನೀವು ಕಲ್ತ್ಕೊಂಡ್ರೆ. ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ನೀವು ಕೇಳುವಂತಹ ಪ್ರಶ್ನೆಗಳಿಗೆ ನನ್ನ ಅನುಭವದ ಉತ್ತರಗಳನ್ನು ನೀಡ್ತೀನಿ. ನೀವು ವಾಟ್ಸಪ್ಪಲ್ಲಿ ಏನೇನು ಪ್ರಶ್ನೆ ಕಳಿಸಿದ್ದೀರಾ ಅಥವಾ ಕಾಮೆಂಟಲ್ಲಿ ಏನೇನು ಮಾಡಿದ್ದೀರಾ ಅದಕ್ಕೆಲ್ಲ ಉತ್ತರಗಳನ್ನು ನೀವು ಚಿತ್ತಚೇತನ ಬ್ರಹ್ಮ ಅನ್ನೋ ಯೂಟ್ಯೂಬ್ ಚಾನಲ್ ಅಥವಾ ಫೇಸ್ಬುಕ್ಕಲ್ಲಿ ನೀವು ಕೇಳಿರೋ ಪ್ರಶ್ನೆಗೆ ಉತ್ತರಗಳನ್ನು ಕಂಡುಕೊಳ್ಳಿ. ಸ್ನೇಹಿತರೆ, ಕೆಲವರು ಪ್ರಶ್ನೆ ಕೇಳಿರೋದು ಶೇರ್ ಮಾರ್ಕೆಟ್ ಬಗ್ಗೆ. ವಿಷಯ ಅದೇನೆ, ಬಟ್ ಪ್ರಶ್ನೆಗಳು ಬೇರೆ ಬೇರೆ ರೀತಿ ಇರ್ತವೆ. ಎಲ್ಲ ಪ್ರಶ್ನೆಗಳನ್ನು ಹೇಳಕ್ಕೆ ಹೋಗೋದಿಲ್ಲ. ಶೇರ್ ಮಾರ್ಕೆಟ್, ಈ ಶೇರ್ ಮಾರ್ಕೆಟಲ್ಲಿ ಇತ್ತೀಚೆಗೆ ಅದೊಂದು ಟ್ರೆಂಡ್. ಅದು ಏನು ಯಾರು ನೋಡಿದ್ರು ನಾನು ಟ್ರೇಡಿಂಗ್ ಮಾಡಿ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ ಹಾಗೆ ಹೀಗೆ ಅಂತ. ತಿಂಗಳಿಗೆ ಒಬ್ಬರೋ ಇಬ್ಬರೋ ಒಂದೇ ಬರ್ತಾರೆ, ನಾನು ಶೇರ್ ಮಾರ್ಕೆಟಿಗೆ ದುಡ್ಡಾಗಿ ಕಳ್ಕೊಂಬಿಟ್ಟಿದ್ದೀನಿ, ಯಾವಾಗ ಬರ್ತದೆ ಗುರೂಜಿ ಅಂತ ಕೇಳೋದು. ಒಂದು ಚೆನ್ನಾಗಿ ತಿಳ್ಕೊಳ್ಳಿ, ಈ ಶೇರ್ ಮಾರ್ಕೆಟ್ ರಹಸ್ಯಗಳನ್ನು ಮೊದಲು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ. ಒಂದು 10 ಜನ ಶೇರ್ ಮಾರ್ಕೆಟಿಗೆ ದುಡ್ಡು ಹಾಕಿದ್ದಾರೆ ಅನ್ಕೊಳ್ಳಿ. ಉದಾಹರಣೆಗೆ 10 ಕೋಟಿ, 100 ಕೋಟಿ, 1000 ಕೋಟಿ ಜನ ಹಾಕಿರ್ತಾರೆ. 10 ಜನದಲ್ಲಿ ಇಬ್ಬರು ಒಳ್ಳೆ ದುಡ್ಡು ಮಾಡ್ತಾರೆ. ಆ ದುಡ್ಡು ಎಲ್ಲಿಂದ ಮಾಡಿದ್ರು? ಈ 8 ಜನ ಕಳ್ಕೊಂಡಿದ್ರಲ್ಲ, ಅದೇ ದುಡ್ಡು ಇವರಿಬ್ಬರ ಹತ್ರ ಇದೆ. ಕಂಪ್ನಿದೇನಾದರೂ ಲಾಸ್ ಆಯ್ತಾ? ಇಲ್ಲ, ಕಂಪ್ನಿದು ಲಾಸ್ ಆಗಿಲ್ಲ. ಕಂಪ್ನಿ ಏನು ಮಾಡ್ತಾರೆ? ಕಂಪ್ನಿ ಶೇರ್ ಬಿಟ್ಟಿರ್ತಾರೆ, ಶೇರನ್ನ ತಗೊಳ್ತಾರೆ. ಕಂಪ್ನಿ ಬೆಳೆದ್ರೆ ಆ ಶೇರ್ ರೇಟ್ ಜಾಸ್ತಿ ಆಗಿರ್ತದೆ. ಕಂಪ್ನಿ ಏನಾದರೂ ಲಾಸ್ ಆದರೆ ಜನಗಳ ದುಡ್ಡು ಹೋಗುತ್ತೆ ಹೊರತು ಕಂಪ್ನಿಗೇನು ಹೊರೆ ಬೀಳಲ್ಲ, ಕಂಪ್ನಿಗೆ ಏನೂ ಆಗಲ್ಲ, ಅದು ಅಳ್ಳಾಡ್ಸೋಕ್ಕಾಗಲ್ಲ, ಕಲ್ಲು ಬಂಡೆ ಇದ್ದಂಗೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಶೇರ್ ಮಾರ್ಕೆಟ್ದು ಒಂದು ಒಳ ರಹಸ್ಯವನ್ನು ನಾನು ನಿಮಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತೇನೆ. 10 ಜನ 8 ಜನ ದುಡ್ಡು ಕಳ್ಕೊಂಡ್ರು. ಎಷ್ಟು ಕಳ್ಕೊಂಡ್ರು? ಒಬ್ಬೊಬ್ಬರು ಒಂದೊಂದು ಕೋಟಿ ಹಾಕಿದ್ರು, 10 ಕೋಟಿ. ಒಬ್ಬ ಒಂದು 6 ಕೋಟಿ ಕಳ್ಕೊಂಬಿಟ್ಟ. ಆ 6 ಕೋಟಿ ಇವರಿಬ್ರಿಗೆ ಡಿವೈಡ್ ಆಯ್ತು. ಇವನಿಗೆ 3 ಕೋಟಿ, ಇವನಿಗೆ 3 ಕೋಟಿ.
ಇನ್ನು 2 ಕೋಟಿ ಐತೆ. ಆ 2 ಕೋಟಿಲಿ 50-50 ಲಕ್ಷ ಕಳ್ಕೊಂಡ್ರು, ಇಲ್ಲಿಗೆ 50 ಲಕ್ಷ ಬಂತು, ಇಲ್ಲಿಗೆ 50 ಲಕ್ಷ ಬಂತು. ಅಂದರೆ ಏನು ಕಳ್ಕೊಂಡಿತ್ತ ಅದು ಇಲ್ಲಿ ಫುಲ್ಫಿಲ್ ಆಯಿತು. ಅದನ್ನೇ ನಾನು ಉದಾಹರಣೆಗೆ ನಿಮಗೆ 8 ಜನ ಕಳ್ಕೊಂಡ್ರು, 2 ಪಡ್ಕೊಂಡ್ರು, 7 ಜನ ಕಳ್ಕೊಂಡ್ರು, 3 ಜನ ಪಡ್ಕೊಂಡ್ರು, 6 ಜನ ಕಳ್ಕೊಂಡ್ರು, 4 ಜನ ಪಡ್ಕೊಂಡ್ರು. ಅಂದರೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹಿಂಗೆ ಹೋಗ್ತಾ ಇರ್ತದೆ ಹೊರತು ಬೇರೆ ಯಾವುದೇ ರೀತಿ ನಿಮಗೆ ಇಲ್ಲಿಂದ ಹೊಸದಾಗಿ ದುಡ್ಡು ಉತ್ಪತ್ತಿ ಆಗಲ್ಲ. ನೋಟ್ ಪ್ರಿಂಟ್ ಮಾಡಿಬಿಟ್ಟು ತಗೊಳಪ್ಪ ನೀನೊಂದು 10,000 ನೋಟ್ ಇಟ್ಕೊಳ್ಳಯ್ಯ, ಏ ತಗೊಳಯ್ಯ ನೀನೊಂದು ಲಕ್ಷ ನೋಟ್ ಇಟ್ಕೊ, ಆ ಥರದ್ದೆಲ್ಲ ಖಂಡಿತವಾಗ್ಲಿಲ್ಲ. ಇರೋ ದುಡ್ಡೇ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ. ಇದಕ್ಕೆ ಲೇವಾದೇವಿ ಅಂತಾರೆ. ಅಂದರೆ ಕೊಡೋದು ತಗೊಳ್ಳೋದು, ವ್ಯಾಪಾರ ವ್ಯವಹಾರ ಅಂತ ಹೇಳ್ತಾರೆ. ಈಗ ಎರಡನೇದಾಗಿ ನೀವು ತಿಳ್ಕೊಳ್ಬೇಕಾಗಿರುವಂಥ ಅಂಶ ಯಾವುದು ಅಂತಂದರೆ, ಈ ಶೇರ್ ಮಾರ್ಕೆಟಿಂದ ತಿನ್ನುವಂಥ ಋಣ ಪಡ್ಕೊಂಬಂದಿರಬೇಕು. ನಮಗೆ ಋಣ ಇಲ್ಲ ಅಂದರೆ ಖಂಡಿತವಾಗ್ಲೂ ಯಾರೂ ಬೇರೆಯವರಿಂದ 1 ರೂಪಾಯಿನ ಕಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಕಳ್ತನ ಕೂಡ ಮಾಡೋದಕ್ಕೆ ಸಾಧ್ಯವಿಲ್ಲ. ನಾವು ನಮ್ಮ ಇದುವರೆಗೂ ನಾವು ಸಂಪಾದನೆ ಮಾಡಿರೋ ದುಡ್ಡು, ನಾವು ಅದನ್ನು ಎಷ್ಟು ಖರ್ಚು ಮಾಡಿದ್ದೀರಿ, ಎಷ್ಟು ಉಳಿತಾಯ ಇದೆ, ಅಥವಾ ಎಷ್ಟು ಮೈನಸ್ಸಲ್ಲಿದ್ದೀರಿ, ಎಷ್ಟು ಸಾಲ ಮಾಡಿದ್ದೀರಿ, ಎಲ್ಲವೂ ಏನು ಅಂತಂದರೆ ಋಣಾನುಬಂಧ. ನಮ್ಮ ಯೋಗ್ಯತೆ ಅರ್ಹತೆ ಇದ್ದರೆ ಮಾತ್ರ ಅದನ್ನು ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ, ಅದನ್ನು ನಾವು ತಿನ್ನೋದಕ್ಕೆ ಸಾಧ್ಯ. 108 ಆದಾಯಗಳಿರ್ತವೆ ಮನುಷ್ಯನಿಗೆ, ಎಲ್ಲ ಕಡೆಯಿಂದ ಆದಾಯ ಬರ್ತಾ ಇದೆ, ಆದರೆ ಎಲ್ಲವನ್ನೂ ಅವನು ಉಪಯೋಗಿಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ, ಅನುಭವಿಸೋದಕ್ಕೆ ಸಾಧ್ಯವಿಲ್ಲ. ಕೆಲವರು ಕೂಡಿಡ್ತಾರೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ ಇನ್ನೊಬ್ಬರು ಹೊಡ್ಕೊಂಡು ಹೋಗ್ತಾರೆ ಹೊರತು ಇವನು ತಿನ್ನೋದಕ್ಕಾಗೋದಿಲ್ಲ. ಓಕೆ, ಇವನು ಬೇಡ, ಇವನು ಹೆಂಡತಿ ತಿಂತಾನೆ? ಇಲ್ಲ. ಮಕ್ಕಳು ತಿಂತಾರ? ಇಲ್ಲ. ಗಂಡ ಎಲ್ಲ ಕೂಡಿಟ್ಟು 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 ಶೇರ್ ಮಾರ್ಕೆಟಲ್ಲೇ ಸಾಕತ್ತಾಗಿ ದುಡ್ದವನೆ, ಒಂದು 10-12 ಕೋಟಿ ದುಡ್ಡು ದುಡ್ದವನೆ. ಆ 10-12 ಕೋಟಿ ದುಡ್ಡು ದುಡಿಯೋದಕ್ಕೆ ಅವನು ಪಟ್ಟಂಥ ಶ್ರಮ, ಅವನ ಶಕ್ತಿ ಚೈತನ್ಯ, ಅವನ ಬುದ್ಧಿ ಜ್ಞಾನ ಎಲ್ಲವನ್ನ ಬಳಸಿ ಪಾಪ ಒಂದು 8 ವರ್ಷದಲ್ಲಿ ಗಳಿಸಿರುವಂಥ 12 ಕೋಟಿಯನ್ನು ಕೇವಲ 1.5 ತಿಂಗಳಿಗೆ 9 ಕೋಟಿ ಹೆಂಡತಿ ಕಳೆದ್ಬಿಟ್ಟವಳೆ. 1.5 ತಿಂಗಳಿಗೆ 9 ಕೋಟಿ ಹೆಂಡತಿ ಕಳೆದ್ಬಿಟ್ಲು. ಯಾಕೆ ಕಳೆದ್ಲು? ಆ ಯೋಗ್ಯತೆ ಅರ್ಹತೆ ನಮಗಿಲ್ಲದೆ ಇದ್ರೆ ಆ ದುಡ್ಡು ನಮ್ಮ ಹತ್ರ ನಿಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಒಂದು ಕಡೆಯಿಂದ ಎಲ್ಲ ಗಳಿಸ್ತಾವನೆ ಗಳಿಸ್ತಾವನೆ, ತಾ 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 ಅಂತ ಎಲ್ಲ ತುಂಬ್ತಾವನೆ. ಹೆಂಡತಿ ಒಂದೇ ಸಲ ಬೆಂಕಿ ಕಡ್ಡಿ ಹಚ್ಚಿದ್ಲು, ಈಟ್ಲು ಎಲ್ಲ ಸುಟ್ಟು ಭಸ್ಮ ಆಗೋದು. ಬೆಂಕಿ ಕಡ್ಡಿ ನಾನು ಸುಮ್ಮನೆ ಹೇಳ್ತಾ ಇರೋದು ನಿಮಗೆ. ಬಟ್ ಯಾವುದೋ 1.5 ತಿಂಗಳಲ್ಲಿ ಒಂದು ಶಾರ್ಟ್ನ 9 ಕೋಟಿ ದುಡ್ಡನ್ನು ಹಾಳು ಮಾಡ್ಬಿಟ್ಟು ಯಾರಿಗೋ ಕೊಟ್ಟು ಏನೋ ಮಾಡಿ ಕಳ್ಕೊಂಡು ಈಗ ಬರಿಗೈಯಾಗಿ ನಿಂತ. ಆ 3 ಕೋಟಿ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಅದು ಆಲ್ರೆಡಿ ಪ್ರಾಪರ್ಟಿ ಇದೆ, ಅದನ್ನು ಮಾರೋಕ್ಕಾಗಲ್ಲ, ಏನು ಕ್ಯಾಶ್ ಅಲ್ಲ ಅದು. ಒಂದು ಬಂಗ್ಲೆ ಕಟ್ಕೊಂಡವನು, ಕಾರ್ ಐತೆ, ಕೆಲವೊಂದೆಲ್ಲ ಸೈಟ್ಗಳೈತೆ, ಅದನ್ನು ಮಾರ್ಬಿಟ್ಟು ಇವನು ಮತ್ತೆ ತಿರ್ಗಾ ಟ್ರೇಡಿಂಗ್ ಮಾಡಿ ತಿರ್ಗಾ ಮಾಡಬೇಕು. ಅಂದರೆ ಉದಾಹರಣೆಗೆ ಹೇಳಿದ್ದು, ದಯವಿಟ್ಟು ನೀವು ಎಷ್ಟು ಗಳಿಸ್ತಿರಲ್ಲ ಅಷ್ಟನ್ನು ನೀವು ಅನುಭವಿಸೋದಕ್ಕೆ ಸಾಧ್ಯವಿಲ್ಲ.
ನಮಗೆ ಊಟ ಎಷ್ಟು ಮಾಡೋದಕ್ಕೆ ಸಾಧ್ಯ, ಹೊಟ್ಟೆ ಎಷ್ಟು ತುಂಬುತ್ತೆ? ನಾನೊಂದು 2 ಚಪಾತಿ ತಿಂತೀನಿ, ಇನ್ನೊಂದು ಚೆನ್ನಾಗಿದ್ರೆ ಒಂದು ಅರ್ಧ ಚಪಾತಿ, 2.5 ಚಪಾತಿ, ಹೆಚ್ಚಂದರೆ 3 ಚಪಾತಿ ತಿನ್ಬೋದು. 3.5 ತಿಂದ್ರೂ ವಾಮಿಟ್ ಆಗ್ಬಿಡ್ತದೆ, 4 ತಿಂದ್ರಂತೂ ನನಗೆ ಕೆಲಸ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಒಂದು ಲಿಮಿಟ್, 2 ಅಥವಾ 3. ಅದೇ ರೀತಿ ನೀವು ಗಳಿಸಿರುವಂಥ ಹಣ ಕೂಡ ಅಷ್ಟೇ, ನೀವು ಎಲ್ಲವನ್ನ ಅನುಭವಿಸೋದಕ್ಕೆ ಸಾಧ್ಯವಿಲ್ಲ. ಎಲ್ಲರೂ ಕೂಡ ಶೇರ್ ಮಾರ್ಕೆಟಲ್ಲಿ ಹಾಕಿ ಅದರಿಂದ ಪಡ್ಕೊಳ್ಳೋದಕ್ಕೂ ಸಾಧ್ಯವಿಲ್ಲ. ನೀವು ಹೇಳ್ದಂಗೆ share market, share market, share market, ಶೇರಲ್ಲಿ ದುಡ್ಡಿದೆ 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 ಅಂತ ಹೋಗ್ತಾ ಇದ್ರೆ ಎಲ್ಲರೂ ಇಂಜಿನಿಯರೇ ಆಗ್ಬಿಟ್ರೆ ನಾಳೆ ದೇಶದ ಗತಿ ಏನು? ಎಲ್ಲರೂ ಡಾಕ್ಟ್ರೇ ಆಗ್ಬಿಟ್ರೆ ದೇಶದ ಗತಿ ಏನು? ಎಲ್ಲರೂ ಶೇರಿಂಗೇ ಹೋಗ್ಬಿಟ್ರೆ ದೇಶದ ಗತಿ ಏನು? ಖಂಡಿತವಾಗ್ಲೂ ಅದಿಲ್ಲ. ಆದ್ದರಿಂದ ಎಲ್ಲವನ್ನ ಪಡ್ಕೊಂಡು ಬಂದಿರಬೇಕು. ಒಬ್ಬ ವೈದ್ಯಕೀಯ ರಂಗದಿಂದ ಅವನು ಅನುಭವಿಸ್ಬೇಕು ಅಂದರೆ ಊಟ ಮಾಡಬೇಕು, ಮತ್ತು ಕೆಲವರು ಇಂಜಿನಿಯರಿಂದ ಊಟ ಮಾಡಬೇಕು, ಮತ್ತು ಕೆಲವರು ಮಾರಿ ಊಟ ಮಾಡಬೇಕು, ಮತ್ತು ಕೆಲವರು ಮ್ಯಾನುಫ್ಯಾಕ್ಚರ್ ಮಾಡಿ ಊಟ ಮಾಡಬೇಕು, ಅಂದರೆ ಕೆಲವರು ವ್ಯವಸಾಯ ಮಾಡಿ ಊಟ ಮಾಡಬೇಕು, ಕೆಲವರು ಕೆಲಸ ಕಾರ್ಮಿಕರಿಂದ ಕಾರ್ಮಿಕನಾಗಿ ಊಟ ಮಾಡಬೇಕು, ಕೆಲವರು ವ್ಯಾಪಾರ ಮಾಡಿ ಊಟ ಮಾಡಬೇಕು. ಒಬ್ಬೊಬ್ಬರದ್ದು ಒಂದೊಂದು ರೀತಿ ನಿಸರ್ಗ ಬರೆದು ಬಿಟ್ಟಿದೆ ಸೃಷ್ಟಿ. ನಾವೆಲ್ಲ ಪಾತ್ರಧಾರಿಗಳು, ಇಂತಿಂಥವ್ರು ಇಂತಿಂಥ ಪಾತ್ರಗಳನ್ನು ಮಾಡಬೇಕು, ಹೀಗೆ ನಡೀತಾ ಇದೆ. ಸೊ ಇಂತಿಂಥದ್ರಲ್ಲೇ ಅವನು ಹೊಟ್ಟೆ ತುಂಬ ಊಟ ಮಾಡಬೇಕು, ಇಂತಿಂಥದ್ರಲ್ಲೇ ಹಣ ಗಳಿಸ್ಬೇಕು, ಇಂಥದ್ರಲ್ಲೇ ಹೆಸರು ಮಾಡಬೇಕು ಅಂತ ಎಲ್ಲವೂ ಆಲ್ರೆಡಿ ರೆಡಿ ಆಗ್ಬಿಟ್ಟಿದೆ. ಅದನ್ನು ನಾವು ತಿಳ್ಕೊಳ್ಳೋದನ್ನ ಏನು ಸಿಕ್ಕಿದವರೆಲ್ಲ ಶೇರ್ ಮಾರ್ಕೆಟ್, ಸಿಕ್ಕಿದವರೆಲ್ಲ ಯಾರ್ಯಾರು ಬಂತು ಅವರೆಲ್ಲ ಶೇರ್ ಮಾರ್ಕೆಟ್. ಓಕೆ, ನನ್ನ ಹತ್ರ ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ಬೇರೆಯವ್ರದ್ದು ನನಗೆ ಗೊತ್ತಿಲ್ಲ. ಇಲ್ಲಿ ಹೆಚ್ಚು ಕಡಿಮೆ ಒಂದು 100 ಜನ ಬಂದವ್ರೆ ಅಂತ ಇಟ್ಕೊಳ್ಳಿ. 100 ಜನದಲ್ಲಿ ಗಳಿಸಿರೋರು ಎಷ್ಟು ಜನ ಅಂತಂದರೆ ಮೂರೇ ಮೂರು ಜನ. ನಾನು ಗಳಿಸಿದ್ದೀನಿ ಗುರುಜಿ ಇದರಲ್ಲಿ ಅಂತೂ 3 ಜನ, ಇನ್ನು ಮಿಕ್ಕಿದ್ದು 97 ಜನ ಹಾಳು ಮಾಡ್ಕೊಂಡವ್ರು. ಆ ಗಳಿಸಿರೋ ಅಂಥ 3 ಜನದಲ್ಲಿ 2 ಸಮಸ್ಯೆಗಳು. ಒಂದು ಮಾತ್ರ ಅವನಿಗೇನು ಪಾಪ ಸಮಸ್ಯೆ ಎಲ್ಲ, ಗಳಿಸವನೇ ಚೆನ್ನಾಗಿ ದುಡ್ಡು ಮಾಡೋನು ಇಟ್ಕೊಳೋನು. ಇನ್ನೆರಡು ಗಳಿಸವನೇ ಹೆಂಡ್ತಿನೋ ಮಕ್ಕಳು ಯಾರೋ ಹಾಳು ಮಾಡ್ಬಿಟ್ಟು ಪೂರ್ತಿ ಸರ್ವನಾಶ ಮಾಡಕ್ಬಿಟ್ಟವ್ರೆ, ಬೀದಿ ಬಿಕಾರಿ ಮಾಡ್ಬಿಟ್ಟವ್ರು ಪಾಪ. ಅವ್ನಿಗೆ ಹಾಕೊಳಕ್ಕೆ ಬಟ್ಟೆನೂ ಇಲ್ಲ, ಹಂಗೆ ಮಾಡ್ಬಿಟ್ಟವ್ರು. ಏನು ಇದೆಲ್ಲ ಲಕ್ಷಾಂತರ ರೂಪಾಯಿ ಬಗ್ಗೆ ಮಾತಾಡ್ತಾ ಇಲ್ಲ, ಕೋಟಿ ಕೋಟಿ ಗಳಿಸಿರೋದನ್ನ ಒಂದೇ ಒಂದು ಶಾಟಲ್ಲಿ ಎಲ್ಲ ಸುಟ್ಟು ಭಸ್ಮ ಮಾಡಕ್ಕೆ ಹೆಂಡ್ತಿನೋ ಮಕ್ಕಳು ಸ್ನೇಹಿತರು ರಿಲೇಷನ್ಗಳು ಯಾರೋ ಒಬ್ಬರು ಬಂದು ಹೊಸಬ್ರು ಬಂದು ಅವ್ರ ಸಾಮ್ರಾಜ್ಯನ ಪೂರ್ತಿ ಕೊಚ್ಕೊಂಡು ಹೋಗ್ಬಿಡ್ತಾರೆ. ಆದ್ದರಿಂದ ಮನುಷ್ಯ ಏನೇನನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯವಿದೆಯೋ ಪಡ್ಕೊಂಡಿರ್ತಾನೆ ನಿಜ, ಆದರೆ ಅದನ್ನೆಲ್ಲವನ್ನ ಅನುಭವಿಸೋದಕ್ಕೆ ಸಾಧ್ಯವಿಲ್ಲ. ಅದು ಗೇಣಷ್ಟು ಮಾತ್ರ. ಹೊಟ್ಟೆಗೆ ಹಿಟ್ಟು ಬಟ್ಟೆಗೆ ಮೈಗೆ ಬಟ್ಟೆ, ಗೇಣು ಬಟ್ಟೆ ಅಂತ ಕರೀತಾರೆ. ಅಷ್ಟೇ ನಮಗೆ ದಕ್ಕಿದ್ದು, ಅದಕ್ಕಿಂತ ಹೆಚ್ಚಾಗಿ ಖಂಡಿತವಾಗಲೂ ದಕ್ಕೋದಿಲ್ಲ. ನೀವು ಏನೇ ಶತಪ್ರಯತ್ನ ಮಾಡಿ. ಇಲ್ಲಿ ಕಲೆಗಳನ್ನು ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಆ ಕಲೆಗಳನ್ನು ಅರ್ಥ ಮಾಡ್ಕೊಳ್ಳಲ್ಲ. ಏನು ಸಂಪಾದನೆ ಮಾಡುವ ಕಲೆ, ಖರ್ಚು ಮಾಡುವ ಕಲೆ, ಉಳಿತಾಯ ಮಾಡುವ ಕಲೆ, ಹೂಡಿಕೆ ಮಾಡುವ ಕಲೆ, ಈ 4 ಕಲೆಗಳನ್ನು ಅತ್ಯದ್ಭುತವಾಗಿ ಏನಾದರೂ ನೀವು ಕಲ್ತ್ಕೊಂಡ್ರೆ ಇದರಲ್ಲಿ ಒಂದು ಮಿಸ್ ಆದರೂ ದುಡ್ಡು ಕಳ್ಕೊಳ್ತೀರ. ಅವಾಗ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಬಹುದು, ಬೆಳೆಸೋ ಪ್ರಯತ್ನ ಮಾಡಬಹುದು. ಈ ಕಲೆಗಳೇ ಗೊತ್ತಿಲ್ದಿರ ಸುಮ್ಮನೆ ಏನೋ ನಾನು ಬ್ಲೈಂಡಾಗಿ ಹೋಗ್ತೀನಿ ಅಂತಂದರೆ, ಉದಾಹರಣೆಗೆ ಹೇಳ್ತಾ ಇದ್ದೀನಿ, ನಾನು ಬಾವಿಗೆ ಬಿದ್ದುಬಿಡ್ತೀನಿ, ಯಾರು ಮಾಸ್ಟರ್ ಅವಶ್ಯಕತೆ ಇಲ್ಲ, ನಾನೇ ಈಜು ಕಲ್ತು ಸತ್ತ, ಬಾವಿಗೆ ಬಿದ್ದ ಸತ್ತ. ಏನೋ ದೇವ್ರ ದಯಕ್ಕೆ ಸ್ವಲ್ಪ ಹಿಡ್ಕೊಳ್ಳೋಕ್ಕೆ ಕೊಂಬೆ ಗಿಂಬೆ ಸಿಕ್ತು, ಇಲ್ಲ ಹಗ್ಗ ಗಿಗ್ಗ ಏನೋ ಸಿಕ್ತು, ಟ್ಯೂಬ್ ಏನಾದರೂ ಸಿಕ್ತು, ಬಚಾವಾದ ಅವನು. ಅಕಸ್ಮಾತ್ ಏನೂ ಸಿಗಲಿಲ್ಲ ಅಂದರೆ ಸೀದಾ ಸತ್ತ, ಶಿವನ ಪಾದ ಸೇರ್ಕೊಂಡ. ಸೊ ಆದ್ರಿಂದ ಆ ರೀತಿ ಮಾಡಬೇಕು. ಒಬ್ಬರು ಕೋಚ್ ಅಂತ ಇರ್ತಾರೆ, ಟೀಚರ್ ಅಂತ ಇರ್ತಾರೆ, ಒಬ್ಬರು ಗುರು ಅಂತ ಇರ್ತಾರೆ. ಪ್ರತಿಯೊಂದು ಕಲೆಗೆ, ಪ್ರತಿಯೊಂದು ವಿದ್ಯೆಗಳಿಗೆ ಆ ರೀತಿ ಇದ್ದೇ ಇರ್ತಾರೆ. ಅವರನ್ನು ಹೋಗಿ ಭೇಟಿ ಮಾಡಿದ್ರೆ ನೀವೇ ಸ್ವಂತಿಕೆಯಿಂದ ಕಲಿಯೋದ್ರ ಬದಲು ಇಂಥವರು ಜಲ್ದಿ ನಿಮಗೆ ಒಂದು ವಿಷಯ, ಕಲೆಗಳನ್ನು, ವಿದ್ಯೆಗಳನ್ನು ಕಲಿಸ್ಕೊಡ್ತಾರೆ. ನಾನು ಯಾರು ಸಹಾಯ ಇಲ್ಲದೇ ನಾನೇ ಡ್ರೈವಿಂಗ್ ಕಲಿತೀನಿ, ಅದು ಆಗೋದಿಲ್ಲ. ಡ್ರೈವಿಂಗ್ ಕಲಿಬೇಕು ಅಂದರೆ ನೋಡಿ ಕಲಿ, ಮಾಡಿ ತಿಳಿ. ಯಾವುದೇ ವಿದ್ಯೆಗಳನ್ನು ನೋಡಬೇಕು, ಮಾಡಿ ತಿಳ್ಕೊಳ್ಬೇಕು. ಆದ್ದರಿಂದ ಇನ್ನೊಬ್ಬರು, ಈಗ ತಬಲಾ ನೀವೇ ಕೊಟ್ಬಿಡ್ತೀನಿ ಅಂತಂದರೆ ಅಪಸ್ವರಗಳನ್ನು ನುಡಿಸ್ತೀರಿ. ನೀನೇ ಕಲಿತೀನಿ ಅಂತಂದರೆ ಒಬ್ಬನೇ, ಅಂದರೆ ಯೂಟ್ಯೂಬ್ ನೋಡಲ್ಲ, ಯಾವ ಪುಸ್ತಕ ಗಿಸ್ತಕ ಏನು ಓದಲ್ಲ, ಹಂಗೆ ನಾನು ತಬಲಾ ನುಡಿಸ್ತೀನಿ ಅಂತಂದರೆ ನೀನೇ ಪ್ರಾಕ್ಟೀಸ್ ಮಾಡಿ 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 ನಿನಗೆ ಒಂದು 3 ವರ್ಷಕ್ಕೋ 4 ವರ್ಷಕ್ಕೋ 5 ವರ್ಷಕ್ಕೋ ಒಲಿಬೋದು. ಅಥವಾ ಬೇಸರ ಆಗಿ ನೀನು ಅದನ್ನು ಬೆಂಕಿಗೂ ಸುಟ್ಟಾಕ್ಬಿಡ್ಬೋದು. ಯಾರಾದರೂ ಒಬ್ಬರು ಗುರುಮುಖೇನ ಕಲ್ತ್ಕೊಂಡ್ರೆ ಒಂದು 3 ತಿಂಗಳಲ್ಲಿ ಒಂದು ತಾಳನಾದರೂ ನುಡಿಸೋದಕ್ಕೆ ಟ್ರೈ ಮಾಡ್ತಾರೆ. ಒಂದು ವರ್ಷದಲ್ಲಿ ಅತ್ಯದ್ಭುತವಾಗಿ ಅವನೊಂದು ಭಜನೆಗೋ ಕೀರ್ತನೆಗೋ ನುಡಿಸ್ಬಲ್ಲ ಒಂದು ವರ್ಷದಲ್ಲಿ. ಆದ್ದರಿಂದ ಪ್ರತಿಯೊಂದು ಕಲೆ ವಿದ್ಯೆಗಳಿಗೆ ಗುರುಗಳು ಬೇಕೇ ಬೇಕು. ಸೊ ನನಗೆ ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ಬಹಳಷ್ಟು ಜನ ಏನು ಮಾಡ್ತಾರೆ ಅಂದರೆ, ಕಾರ್ ಓಡ್ಸೋಕ್ಕೆ ಬರ್ತದೆ, ಗಾಡಿ ಓಡ್ಸೋಕ್ಕೆ ಬರ್ತದೆ, ಆದರೆ ರಿಪೇರಿ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೆ ಮೆಕ್ಯಾನಿಕ್ ಅಂತಿದ್ದಾನೆ, ಗ್ಯಾರೇಜ್ ಅಂತಿದೆ, ಸರ್ವಿಸ್ ಸ್ಟೇಷನ್ ಇದೆ. ಅದೇ ರೀತಿ ಜೀವನ ಅನ್ನೋದು ಒಂದು ಕಾರ್ ಇದ್ದಂಗೆ, ಗಾಡಿ ಇದ್ದಂಗೆ. ಆದ್ರೆ ಮೆಕ್ಯಾನಿಕ್ ನಾನೇ, ಜೀವನದ ಮೆಕ್ಯಾನಿಕ್, ನಾನು ಸ್ಪೆಷಲಿಸ್ಟ್ ಎಕ್ಸ್ಪರ್ಟ್, ಹೆಮ್ಮೆಯಿಂದ ಹೇಳ್ಕೊಳ್ಬಾರ್ದು. ಸೊ ಇದೇ ಗ್ಯಾರೇಜ್, ಇದೇನೋ ಮನ ಮನೆಗಳ ಗ್ಯಾರೇಜ್. ಅಂದರೆ ಜೀವನದಲ್ಲಿ ಜೀವನ ಅನ್ನೋ ಗಾಡಿ ಏನಾದರೂ ರಿಪೇರಿ ಆದಾಗ ಅದನ್ನು ಸರಿ ಮಾಡಿಸ್ಕೊಳ್ಳೋದು, ಅಥವಾ ಸರ್ವಿಸಿಗೆ ಬಿಡ್ತೀನಿ ಕರೆಕ್ಟಾಗಿ ಅಂದಾಗ ಸರ್ವಿಸಿಗೆ ಬಿಟ್ಟರೆ ಕಾರ್ ಅದ್ಭುತವಾಗಿ ನಾವು ಓಡಿಸ್ಬೋದು. ಅದೇ ರೀತಿ ಪ್ರತಿಯೊಂದು ಜೀವನದ ಗಾಡಿ ರಿಪೇರಿ ಮಾಡುವಂಥವ್ರು ಮೆಕ್ಯಾನಿಕ್ಗಳಿದ್ದೇ ಇರ್ತಾರೆ.
ಗ್ಯಾರೇಜ್ಗಳು ಕೂಡ ಇರ್ತವೆ. ಆದ್ದರಿಂದ ಅದನ್ನು ತಿಳ್ಕೊಳ್ಳಿ. ನೀವೇ ಕೆಲವ್ರು ಏನು ಮಾಡ್ತಾರೆ, ಕೆಲವರೆಲ್ಲ ಆಲ್ಮೋಸ್ಟ್ 100ಕ್ಕೆ 99 ಜನ ಮಾಡೋದು ಒಂದೇ ಕೆಲಸ, ಆ ಕೆಟ್ಟೋಗಿರೋ ಗಾಡಿನ ಹಾಗೇ ಓಡಿಸ್ತಾ ಇರ್ತಾರೆ ಪಾಪ. ಅದನ್ನು ರೆಡಿ ಮಾಡಿಸ್ಕೊಳಕ್ಕೆ ಹೋಗಲ್ಲ. ಯಾಕೆ ರೆಡಿ ಮಾಡಿಸ್ಕೊಳಕ್ಕೆ ಹೋಗಲ್ಲ ಅಂದರೆ ದುಡ್ಡು ಖರ್ಚಾಗುತ್ತೆ ಅಂತ. ನೀವು ನಿಮ್ಮ ಗಾಡಿನೇ ಪಂಚರ್ ಆಗೋಯಿತು ಹಂಗೆ ಇಟ್ಕೊಂಡಿದ್ರೆ, ಪಂಚರ್ ಹಾಕಿಸ್ದೇ ಹೋದರೆ ನಾಳೆ ಟ್ಯೂಬು ಹೋಗ್ಬಿಡ್ತದೆ, ಟೈರು ಹೋಗ್ಬಿಡ್ತದೆ, ಅದರಲ್ಲಿ ನೀವು ಮೈಲೇಜ್ ಬೇರೆ ಡ್ರಾಪ್ ಆಗ್ಬಿಡ್ತದೆ. ನೀವು ಹಂಗೆ ಓಡಿಸ್ಕೊಂಡು ಹೋಗ್ತೀನಿ ಪರವಾಗಿಲ್ಲ ಅಂತಂದರೆ ಹಿಂದೆದೊಂದು ಪಂಚರ್ ಆಗಿತ್ತು, ಈಗ ಮುಂದೆದು ಪಂಚರ್ ಆಗ್ಬಿಡ್ತದೆ, ದಡ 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 ಅಂತ ಓಡಿಸೋದಕ್ಕೆ ನಿಮಗೆ ಮನಸ್ಸು ಬರುತ್ತೆ. ಅದೇ ಥರ ಜೀವನದಲ್ಲೂ ಕೂಡ ಏನೋ ಸಮಸ್ಯೆಗಳಿದ್ರೆ ಅದನ್ನು ಪರಿಹಾರ ಮಾಡ್ಕೊಳ್ಳಿಲ್ಲ ಅಂತಂದರೆ ಪಂಚರ್ ಆಗಿರೋ ಗಾಡಿ ಓಡಿಸೋ ಥರ ನಿಮ್ಮ ಜೀವನ ಓಡ್ತಾ ಇರುತ್ತೆ. ಯಾರ ಹತ್ರನೂ ನಿಮಗೆ ಎಲ್ಲಿ ನಂಬಿಕೆ ಇದೆ, ಎಲ್ಲಿ ವಿಶ್ವಾಸ ಇದೆ, ಯಾರಿಗೆ ನಿಮಗೆ ಭಕ್ತಿ ಗೌರವ ಇದೆ, ಇಂಥವ್ರ ಹತ್ರನಾದರೂ ಬಳಿ ಹೋಗಿ ಮುಂದೆ ಗುರಿ ಹಿಂದೆ ಗುರು ಪ್ರತಿಯೊಬ್ಬ ಮನುಷ್ಯನಿಗೂ ಇರಲೇಬೇಕು, ಮಸ್ಟ್ ಅಂಡ್ should. ಇದು ನನ್ನ ಅನುಭವ. ಆಗ ನೀವು ಬೆಳೆದೇ ಬೆಳಿತೀರ, ಬೆಳಿಲಿಲ್ಲ ಅಂದ್ರೂ ತೊಂದರೆ ಇಲ್ಲ, ಅಳಿಯೋದಿಲ್ಲ, ಮೈನಸ್ ಆಗೋದಿಲ್ಲ, ಕೊನೆಗೆ ಉಳಿಬೋದು, ಅಳಿಯೋಕ್ಕಂತೂ ಹೋಗೋದೇ ಇಲ್ಲ. ಆದ್ದರಿಂದ ಒಬ್ಬ ಗುರು ನಿಮ್ಮ ಜೀವನದ ಗಾಡಿಯನ್ನು, ಬಂಡಿಯನ್ನು ರಿಪೇರಿ ಮಾಡೋ ಅಥವಾ ಸರ್ವಿಸ್ ಮಾಡೋದಕ್ಕೆ ಒಬ್ಬ ಗುರುವಿನ ಅವಶ್ಯಕತೆ ಮಸ್ಟ್ ಆ್ಯಂಡ್ should. ಅದನ್ನು ನೀವೆಲ್ಲರೂ ಕೂಡ ಇಟ್ಕೊಳ್ಳಿ. ಖಂಡಿತವಾಗಲೂ ಅತ್ಯದ್ಭುತವಾದ ಜೀವನವನ್ನು ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ, ರೂಪಾಂತರಣ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನಿಮ್ಮ ಯಾವುದೇ ರೀತಿ ಪ್ರಶ್ನೆಗಳಿದ್ರೂ ಮುಕ್ತವಾಗಿ ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ, ಟೆಕ್ಸ್ಟ್ ಮೆಸೇಜ್ ಕಳಿಸಿ ಅಥವಾ ಕಾಮೆಂಟ್ ಮಾಡಿ. ನೀವು ಕೇಳುವಂತಹ ಪ್ರಶ್ನೆಗೆ ಪ್ರತಿನಿತ್ಯ ನಾನು ನಮ್ಮ ಚಾನಲಲ್ಲಿ ಉತ್ತರಗಳನ್ನು ನೀಡ್ತಾ ಇರ್ತೀನಿ. ವಾರಕ್ಕೊಂದು ಉಚಿತ ಸತ್ಸಂಗ ಕಾರ್ಯಕ್ರಮ ಭಾನುವಾರ ರಾತ್ರಿ 8 ಗಂಟೆಯಿಂದ 9 ಗಂಟೆ ಇರುತ್ತೆ. ಅದಕ್ಕೂ ಕೂಡ ಬರಬಹುದು. ಅತ್ಯದ್ಭುತವಾದಂತಹ ವಿಷಯಗಳನ್ನು ನಿಮ್ಮೊಂದಿಗೆ ಸಂಕ್ಷಿಪ್ತವಾಗಿ ವಿವರವಾಗಿ ಚರ್ಚೆ ಮಾಡ್ತೀನಿ. ಸೊ ಅದಕ್ಕೂ ಕೂಡ ನೀವು ಬಂದರೆ ನಿಮಗೊಂದಷ್ಟು ಕ್ಲಾರಿಟಿ ಸಿಗುತ್ತೆ. 2 ಚಾನಲ್ಗಳಿದೆ, ಚಿತ್ತ ಚೇತನ ಬ್ರಹ್ಮ ಅಂತ ಒಂದು ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ಕು. ಇನ್ನೊಂದು ಚಾನಲ್ ಇದೆ ಸುಭೋಧಿನಿ ಆಧ್ಯಾತ್ಮಿಕ ಜಗತ್ತು ಅಂತ. ಅದರಲ್ಲಿ ಸತ್ಸಂಗದ ಎಲ್ಲ ವಿಡಿಯೋಗಳಿರ್ತವೆ, ನೀವು ಅದನ್ನು ನೋಡ್ಬೋದು. ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ನೋಡಿಕೊಂಡು ನೀವು ಚಾನಲನ್ನು ಸುಮ್ಮನೆ ಬಾರಿ ಭೇಟಿ ನೀಡಿ, ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ.